ಆಮೇಲೆ ಸ್ಟ್ಯಾಂಪ್ ಡ್ಯೂಟಿ ಮತ್ತು ಮುದ್ರಾಂಕ ಶುಲ್ಕ ಕರ್ನಾಟಕದಲ್ಲಿ 5% ಇದ್ರೆ ನೋಂದಣಿ ಶುಲ್ಕ, ಮುದ್ರಾಂಕ ಶುಲ್ಕ 2% ಇದ್ರೆ ಒಟ್ಟು 7% ಇದೆ ನಮ್ಮದು 7. ತಮಿಳುನಾಡಿನಲ್ಲಿ 11% ಇದೆ, ಕೇರಳದಲ್ಲಿ 10% ಇದೆ, ಮಹಾರಾಷ್ಟ್ರದಲ್ಲಿ ನಮ್ಮಷ್ಟೇ ಇದೆ. ಅದರಿಂದ ನಾವು ತೆರಿಗೆ ಹಾಕ್ಬಿಟ್ಟಿದ್ದೀವಿ, ಹೆಚ್ಚು ಮಾಡಿಬಿಟ್ಟಿದ್ದೀವಿ ಅಂತಕ್ಕಂಥದ್ದು ಸತ್ಯಕ್ಕೆ ದೂರವಾದಂಥ ಮಾತು. ಆಮೇಲೆ ಬೀರ್ ಮೇಲೆ ರಾಯಲ್ ಚಾಲೆಂಜ್ ಸ್ಟ್ರಾಂಗ್,
ಈ ಕೇಳಿ ಸರ್, ಫಸ್ಟ್ ಸ್ಟ್ರಾಂಗ್ ಯಾಕೆ ಹೋಗ್ತೀವಿ? ವೀಕ್ ಅಂದ್ಬಿಟ್ಟು ಆಮೇಲೆ ಸ್ಟ್ರಾಂಗ್ ಹೋಗಿ.
royal challenge ಅಂತ ಸ್ಟ್ರಾಂಗ್ ಅಂತ ಇದೆ ಕಣಯ್ಯ. ನೀ ಕುಡ್ದಿದ್ಯಾ ಬೀರು? ಕುಡ್ದಿಲ್ಲ, ಗೊತ್ತಾಗಲ್ಲ ನಿನಗೆ ಬಿಡೋದು. ಗೊತ್ತಿಲ್ಲದೆ ಮಾತಾಡ್ತೀಯಲ್ಲ ನೀನು.
ವೀಕಿಂದ ಸ್ಟ್ರಾಂಗ್ ಹೋಗಿ ಅಂದೆ ನಾನು, ಸೀನಿಯಾರಿಟಿಗೆ ಹೋಗಿ.
ಇವೆಲ್ಲ ಓದಕ್ಕೆ ಹೋದ್ರೆ ಟೈಮ್ ಆಗುತ್ತೆ. ಅದರಿಂದ ಬೇರೆ ರಾಜ್ಯಗಳಿಗಿಂತ ಕಡಿಮೆ ಇದ್ದೇವೆ ನೋಡಿ. ಈಗ ಆಂಧ್ರ ಪ್ರದೇಶದಲ್ಲಿ ನಾವು ಕಿಂಗ್ಫಿಶರ್ ಅಲ್ಟ್ರಾ ಲಾರ್ಜರ್ 225 ಇದ್ದರೆ ಆಂಧ್ರ ಪ್ರದೇಶದಲ್ಲಿ 220 ಇದೆ. ಆಮೇಲೆ ತೆಲಂಗಾಣದಲ್ಲಿ 250 ಇದೆ. ಕೇರಳದಲ್ಲಿ
ಕಡಿಮೆ ಇದೆ ಕೇರಳ.
ಕಡಿಮೆ ಇದೆ, ಕೇರಳದಲ್ಲಿ ಕಡಿಮೆ ಇದೆ. ಆಮೇಲೆ ಗೊತ್ತಿದೆಯಾ
ಇಲ್ಲ, ಕೇರಳಗೆ ಹೋಗಿದ್ದಲ್ಲ, ಅದಕ್ಕೆ ಗೊತ್ತಿದೆ. ಅವ್ರು ಅಲ್ಲೇ ಇರೋದಲ್ಲ, ಕೇರಳ ಪಕ್ಕ ಅಲ್ಲ ಸುನೀಲ್.
ನೀವಿಬ್ರಿಗೂ ಜಗಳ ಇದೆ ಅಂತ ಗೊತ್ತು.
ನಾವಿಬ್ರು ಆತ್ಮೀಯ ಸ್ನೇಹಿತರು ಸರ್. ಟೂರ್ ಹೋದ್ರೆ ಜೊತೆಗೆ ಹೋಗ್ತೀರಿ ಎಲ್ಲ.
ಅವರು ಕುಡಿಸ್ತಾರಲ್ಲ ಎಲ್ಲರಿಗೂ. ಏ, ನೀ ಕುಡಿದವ್ರು ಎಲ್ಲಾರು ಕುಡಿಸಿರಪ್ಪ.
ಈಗ ನೀನು ಹೇಳಿದೆ, ನೀವು ಹೇಳ್ತಾ ಇದ್ದೀರಲ್ಲ ಚೀಫ್ ಮಿನಿಸ್ಟ್ರಿಗೂ DK ಶಿವಕುಮಾರ್ಗೂ ಜಗಳ ಇದೆ ಅಂತ.
ಇಲ್ಲ ಸರ್, ಜಗಳನೇ ಇಲ್ಲ.
ಹಾಲು ಸಕ್ಕರೆ ಅಂತ ಹೇಳ್ದಿಲ್ಲಪ್ಪ.
ಹ್ಞೂ ಸರ್.
ಇವ್ರಿಗೆ ನೀನು ನೋಡಿ, ನಿನ್ಗೆ ಹೇಳಿರೋದು ಹಾಲು ಅಂತ ನಿನ್ಗೆ ಹೇಳಿ, ನನಗೆ ಸಕ್ಕರೆ ಅಂತ ಹೇಳಿ, ಅವರು ಹಾಲು ಹಲ್ಲ ಹಾಲಾಹಲ ಅಂತ ಹೇಳಿದ್ರು.
ಈಗ ಟೈಮ್ ಉತ್ತರ ಕೊಡ್ತದೆ ಬಿಡಿ ಅದಕ್ಕೆ.
ನೋಡಿ, ಇದು ಕರೆಕ್ಟ್. ಒಂದು ಮಾತಲ್ಲಿ 100 ಅರ್ಥ ಅದ. That is D K Shivakumar, That is D K Shivakumar.
ಅಲ್ಲಲ್ಲ.
ಒಂದು ಮಾತಲ್ಲಿ 100 ಅರ್ಥ ಕೊಡೋದೇ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಟ್ಯಾಲೆಂಟ್.
ನಾನು ಈಗ ನೀನ್ ಏನೇನ್ ಮಾತಾಡಿದ್ಯೆ ಕೆಲವು ವಿಚಾರಗಳು.
ನಾನೇನು ಮಾತಾಡಿಲ್ಲ, ನಾನೇನ್ ಮಾತಾಡಿಲ್ಲ.
Sir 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 sir, ಒಂದೇ ನಿಮಿಷ. ಇದು ಕೋಲಾಹಲಕ್ಕೆ ಕಾರಣ ಆಗಬಾರದು ಅಂತ ಅಷ್ಟೇ ನಮ್ದು. ಈ ಹಲಾಹಲ ಕೋಲಾಹಲಕ್ಕೆ ಆಗಬಾರ್ದು ಅಂತ.
ನಾವು ಪುರಾಣದ ಬಗ್ಗೆ ಮಾತಾಡತ್ತೀವಿ, ನೀವು ಹಲಾಲ್ ಬಗ್ಗೆ ಮಾತಾಡತ್ತೀವಿ. ಹಲಾಲ್ ಹೇಳಿಲ್ಲ ಅವರು. ಹಾಲ ಹಾಲ ಹಾಲಾಲ. ಪುರಾಣದಲ್ಲಿ ಯಾವಾಗ ಸಮುದ್ರ ಮಂಥನ ಆಯ್ತು ಅವಾಗ ಹಲಾಲ ಬಂತು. ನಾವು ಹಲಾಲದ ಬಗ್ಗೆ ಮಾತಾಡ್ತೀವಿ, ನಿಮ್ಗೆ ಹಲಾಲ್ ಬಗ್ಗೆ ಲಕ್ಷ್ಯ.
ಅಲ್ಲ ಅಲ್ಲ, ನನಗೆ ನಾನು ನನಗಿರುವಂತ ಮಾಹಿತಿ.